ಇವತ್ತೊಂದು ದಿವಸ ನಮ್ಮ ನಗರದ, ನಮ್ಮ ತಾಲೂಕಿನ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈಗಾಗಲೇ ಲಾಸ್ಟ್ ಟೈಮ್ ಮನವಿ ಕೊಟ್ಟಿದ್ರು. ಸುಮಾರು ಜನ ಸಾವಿರದ ಇನ್ನೂರು ಜನ ಮಕ್ಕಳಿದ್ದೀವಿ. ಹೆಣ್ಮಕ್ಳು ಜಾಸ್ತಿ ಇದ್ದಾರೆ, ಆಚೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆ ಬೇಗ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಇಲ್ಲ, ತಿಂಡಿ ವ್ಯವಸ್ಥೆ ಇಲ್ಲ ಅಂತೇಳಿ ಮನವಿ ಕೊಟ್ಟಿದ್ರು. ಒಂದು ಆಡಿಟೋರಿಯಂ ಇಲ್ಲ, ಕೂತ್ಕೊಳ್ಳೋಕೆ ಚೇರ್ ಇಲ್ಲ ಅಂತ ಒಂದು ಮನವಿನ ಕೊಟ್ಟಿದ್ರು. ಅದನ್ನು ಸ್ವೀಕಾರ ಮಾಡಿ ಈ ಕಾಲೇಜಿನ ಒಬ್ಬ ಅಧ್ಯಕ್ಷರಾಗಿ ನಾನು ಇಲ್ಲೇನು ಬಡ ಮಕ್ಕಳು ಹಳ್ಳಿಗಾಡು ಪ್ರದೇಶದಿಂದ ಬರ್ತಾರೆ, ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಕ್ಕಂಥ ಕರ್ತವ್ಯವನ್ನು ಹೊಂದ್ಕೊಂಡು ಈಗಾಗಲೇ ನಿನ್ನೆ ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ ಆಸನ ವ್ಯವಸ್ಥೆಯನ್ನು ಮಾಡಿ ಇವತ್ತು ಒಂದು ಹೈಟೆಕ್ ಕ್ಯಾಂಟೀನ್, ಇಡೀ ಮುಳಬಾಗಿಲು ತಾಲೂಕಲ್ಲಿ ಯಾವ ಕಾಲೇಜಲ್ಲೂ ಕ್ಯಾಂಟೀನ್ ಇಲ್ಲ, ಹೈಟೆಕ್ ಕ್ಯಾಂಟೀನ್ ಮಾಡಿ ಇವತ್ತು ಗುದ್ಲಿ ಪೂಜೆ ಮಾಡಿ ಕೇವಲ ಎರಡು ತಿಂಗಳು ಕ್ಯಾಂಟೀನ್ ಓಪನ್ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಮ್ಮೆಲ್ಲ ನಾಯಕರು ಒಟ್ಟುಗೂಡಿ ಬಂದು ಈ ಶುಭ ಸಂದರ್ಭವನ್ನು ಪೂಜೆ ಮಾಡೋ, ಭೂಮಿ ಪೂಜೆ ಮಾಡೋ ಮುಖಾಂತರವಾಗಿ ಈ ಕ್ಯಾಂಟೀನ್ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಶುಭ ಗಳಿಗೆಯಲ್ಲಿ ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಮತ್ತೆ ಪೂಜೆಗೆ ಬರಬೇಕು. ಈಗಾಗಲೇ ಕಾಲೇಜಿಗೆ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಬಿಡುಗಡೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಲೆಟ್ರ್ ಕೂಡ, ಕಾಂಟ್ರಾಕ್ಟ್ ಲೆಟ್ರ್ ಕೂಡ ಬಂದಿದೆ. ಅದು ಥರ್ಡ್ ಫ್ಲೋರಲ್ಲಿ ಒಂದು ಒಂದು ಕಟ್ಟಲಿಕ್ಕೆ ಏನು ವ್ಯವಸ್ಥೆ ಕಟ್ಟಲಿಕ್ಕೆ ಒಂದು ಬಂದಿದೆ. ಎರಡು ಕೋಟಿ ಒಂದು ಇಪ್ಪತ್ತು ಲಕ್ಷ ಬಂದಿದೆ. ಸೊ ಅದ್ರ ಸುಸೂತ್ರವಾಗಿ ಒಳ್ಳೆ ಒಳ್ಳೆ ಹೈಟೆಕ್ ಇದನ್ನ ಕಟ್ಟಲಿಕ್ಕೆ ವ್ಯವಸ್ಥೆನ ಮಾಡ್ಕೊಂಡ್ ಬಂದಿದ್ದೀವಿ. ಈ ವಾರದಲ್ಲಿ ಮತ್ತೆ ಅದಕ್ಕೆ ಬರಬೇಕಾಗುತ್ತೆ. ಸೊ ಅದರಿಂದ ಈ ಸಂದರ್ಭಕ್ಕೆ ಈ ಒಂದು ಇದಕ್ಕೆ ಎಲ್ಲ ಹಳ್ಳಿಗಾಡಿನ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಬೆಳಗ್ಗೆ ಯಾರು ಬರ್ತೀರೋ ಈ ಉಪಹಾರವನ್ನು ಸೇವಿಸಿ ಮಧ್ಯಾಹ್ನ ಊಟವನ್ನು ಸೇವಿಸಿ ಇದನ್ನ ಅನುಕೂಲ ಪಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಂತ ಇದ್ದೀವಿ. ಎಷ್ಟು
ಕಮ್ಮಿ ಇರುತ್ತೆ ರೇಟ್, ರಿಯಾಯಿತಿ ದರದಲ್ಲಿ ಇರುತ್ತೆ. ಹೇಗೆ ರೇಟ್ ರೇಟು ರೇಟ್ ಹೇಗಿರುತ್ತೆ ಅಂತ ಮೆನು ರಿಯಾಯಿತಿ
ಏನು ಅಲ್ಲ, ಇದು ಬಂದು ಮಕ್ಕಳಿಗೆ ರಿಯಾಯಿತಿಯಲ್ಲಿ ಇರ್ತದೆ, ಮಾಮೂಲಿ ರೇಟಲ್ಲಿ ಇರೋದಿಲ್ಲ, ಇದು ಒಂದು ವಿಶೇಷ ರಿಯಾಯಿತಿಯಲ್ಲಿ ಇರ್ತದೆ. ಸೊ ಅದನ್ನ ಏನ್ ಮಾಡ್ತಿದೀವಿ ಅಂತಂದ್ರೆ ಪಬ್ಲಿಕ್ಗೂ ಮತ್ತು ಕ್ಯಾಂಟೀನ್ ಮಕ್ಕಳಿಗೂ ಇದಾಗಲಿ ಅಂದ್ರೆ ಟೂ ಇನ್ ಒನ್ ಸೈಟ್ ಮಾಡಿಸ್ತಾ ಇದೀವಿ. ಆ ಕಡೆನೂ ಓಪನ್ ಮಾಡಿ ಈ ಕಡೆ ಓಪನ್ ಮಾಡಿ ಒಂದು ಹೈಟೆಕ್ ಕ್ಯಾಂಟೀನ್ ಮಕ್ಕಳಿಗೆ, ಇದು ಡಿಗ್ರಿ ಕಾಲೇಜ್ ಕ್ಯಾಂಟೀನೇ, ಬಟ್ ಆ ಕಡೆನೂ ಓಪನ್ ಮಾಡಿ ಈ ಕಡೆ ಓಪನ್ ಮಾಡಿ ಬಿಸ್ನೆಸ್ ಆಗ್ಲಿಕ್ಕೆ ಒಂದು ಹೈಟೆಕ್ ಕ್ಯಾಂಟೀನ್ ಮಾಡಿ ಮಕ್ಕಳಿಗೆ ರಿಯಾಯಿತಿ ದರದಲ್ಲಿ ಉಪಹಾರ ಮತ್ತು ಊಟ ಕೊಡ್ಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಂಡಿದೀವಿ. ಈಗ ನಾವು ಕೂಡ ಕಾಲೇಜಿಗೆ ಬರ್ಬೇಕಾದ್ರೆ ತುಂಬಾ ಹೊಟ್ಟೆ ಹಸ್ಕೊಂಡು ಬರ್ತದೆ ಬೆಳಗೊತ್ತು, ಬಟ್ ಈ ಮಕ್ಕಳಿಗೂ ಅನುಕೂಲ ಆಗ್ಲಿಕ್ಕೆ ಕಾರಣಕ್ಕೋಸ್ಕರವಾಗಿ ಒಂದು ಕ್ಯಾಂಟೀನ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀನಿ. ಸೊ ಹೈಟೆಕ್ ಸ್ಕೂಲ್ಗಳು ಮತ್ತು ನಾಲ್ಕು ರೂಮ್ಗಳು ಒಂದು ಎರಡು ಮೂರು ಕೋಟಿ ಎರಡು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಒಂದು ಅನುದಾನ ಮಾಡ್ಕೊಂಡ್ ಬಂದಿದ್ವಿ. ಇದೇ ತಿಂಗಳು ಇದೇ ವಾರದಲ್ಲಿ ಕೂಡ ಅದು ಗುದ್ಲಿ ಪೂಜೆ ಮಾಡಕ್ಕೆ ಮತ್ತೆ ಬರ್ತಾ ಇದ್ದೀವಿ. ಆಗ್ಬೋದಾ?
ಇದಕ್ಕೆ ಅಮೌಂಟ್ ಇದಕ್ಕೆ ಎಷ್ಟು ಸರ್ ಅಮೌಂಟ್ ಇದಕ್ಕೆ?
ಟೈಮ್ ಇದೆಯಾ? ಹಾ, ಇದು ಕಮ್ಮಿ ಇದೆ, ಇದು ಕಮ್ಮಿ, ಅದರಲ್ಲೇ ಸೇರಿ ಕಮ್ಮಿ ಇದೆ.
ಇದಕ್ಕೆ ಅಮೌಂಟ್ ಕ್ಯಾಂಟೀನ್.
ಇದೊಂದು ಇಪ್ಪತ್ತೈದು ಲಕ್ಷ, ಅದೊಂದು ಎರಡು ಕಾಲು ಲಕ್ಷ, ಹೌದಾ? ಎರಡೂವರೆ ಕೋಟಿ ಅಂದಾಜಲ್ಲಿ ಡಿಗ್ರಿ ಕಾಲೇಜ್ ಇಂಪ್ರೂವ್ಮೆಂಟೇಷನ್ಗೆ ಇದು ಮಾಡ್ಕೊಂಡು ಲಾಸ್ಟ್ ಸೆಷನಲ್ಲಿ ಕೇಳಿದ್ದೆ, ಅದು ಈ ಸೆಷನ್ಗೆ ಅನುಕೂಲ ಮಾಡ್ಕೊಟ್ಟಿದ್ದೆ. ಓಕೆ,
ಸರ್, ನಿಮ್ಮ ವಿಶೇಷ ನಿಮ್ಮ ಒಂದು ಪರ್ಸನಲ್ ಅಕೌಂಟ್ ಯಾರೋ ಫೇಕ್ ಮಾಡಿದ್ದಾರೆ.
ಸೊ ಇವತ್ತು ನನಗಾಗಲೇ ನಾನು ಮಾಧ್ಯಮ ಮಿತ್ರರು ಕೂಡ ವಿಷಯ ತಿಳಿಸಿದ್ದೀನಿ. ಸೊ ಬೇರೆ ಕಂಟ್ರಿಯಿಂದ ನನ್ನ ಫೇಸ್ಬುಕ್ ಅಕೌಂಟ್ ಹ್ಯಾಕ್ ಮಾಡಿ ಒಂದು ಅಶ್ಲೀಲವಾದ ಚಿತ್ರವನ್ನು ಬಿಟ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಇದಕ್ಕೆ ಯಾರು ಸ್ಪಂದಿಸಕ್ಕೆ ಹೋಗ್ಬೇಡಿ. ಇದು ಸಹಜ ಸಾಮಾನ್ಯ. ಲಾಸ್ಟ್ ಟೈಮ್ ಕೂಡ ಲಾಸ್ಟ್ ಟೈಮ್ ಕೂಡ ಕುಮಾರಸ್ವಾಮಿ ಅವರ ಅಕೌಂಟ್ ಕೂಡ ಫೇಕ್ ಇದು ಹ್ಯಾಕ್ ಮಾಡಿದ್ರು. ಇವತ್ತೇನು ನನ್ನ ದುರದೃಷ್ಟ ಅಂತ ಗೊತ್ತಿಲ್ಲ, ಯಾರ ಮಗ ಎದ್ದ ನೋಡೋದೇ ಗೊತ್ತಿಲ್ಲ, ನನ್ನ ಹ್ಯಾಕ್ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ. ಬೆಳಗ್ಗೆ ಅಮೆರಿಕದಿಂದ ನನ್ನ ಫ್ರೆಂಡ್ಸ್ ಫೋನ್ ಮಾಡ್ತಿದ್ದಾರೆ, ದುಬೈಯಿಂದ ಫೋನ್ ಮಾಡ್ತಿದ್ದಾರೆ. ಈಗಾಗಲೇ ಸೈಬರ್ ಕ್ರೈಮಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದೀನಿ, ಎಸ್ ಪಿ ಕಂಪ್ಲೇಂಟ್ ಮಾಡಿದ್ದೀನಿ. ಈಗಾಗಲೇ ಟೀಮ್ ಆಲ್ರೆಡಿ ಬೆಂಗಳೂರು ವರ್ಕ್ ಮಾಡ್ತಾ ಇದೆ. ಕೇವಲ ಗಂಟೆಗಳು ಅದು ಬಂದಾಗುತ್ತೆ. ದಯವಿಟ್ಟು ಇದು ಅನ್ಯತೆ ಭಾವಿಸೆ ಮಾಡಬೇಡಿ. ಕೆಳಗಡೆ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಿದ್ದೀರಾ, ದಯವಿಟ್ಟು ಕ್ಷಮೆ ಇರಲಿ. ನೀವು ಬೆಳೆಸಿರ್ತಕ್ಕಂಥ ವ್ಯಕ್ತಿ ನಾನು, ಅಷ್ಟೊಂದು ಈ ಮಟ್ಟಕ್ಕೆ ಇಳುವುದಿಲ್ಲ. ದಯವಿಟ್ಟು ಅದು ಅಶ್ಲೀಲ ಚಿತ್ರಕ್ಕೆ ಯಾರು ಸ್ಪಂದಿಸಬೇಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸರ್.